ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಆದರೆ ಗೆದ್ದು ಬಿಡುತ್ತಾ? ಒಂದು ಸಿನಿಮಾ ಏಳೆಂಟು ಭಾಷೆಗಳಲ್ಲಿ ಬಂದಾಗ ಕನ್ನಡದ ಬಾವುಟ ಅಲ್ಲೂ ಹಾರುತ್ತಾ? ಇಲ್ಲ. ಒಂದು ಸಿನಿಮಾ ಗೆಲ್ಲಬೇಕಾದ್ರೆ ನಿಜಕ್ಕೂ ಬೇಕಾದದ್ದು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಅಲ್ಲ, ಪ್ರತಿಯೊಬ್ಬನಿಗೂ ಕನೆಕ್ಟ್ ಆಗುವಂತಹ ಕಥಾಹಂದರ. ನಿಮಗೆ ಗೊತ್ತಿರಲಿ, ಎಲ್ಲ ಹೀರೋಗಳಿಗೂ ಇತ್ತೀಚಿನ ದಿನಗಳಲ್ಲಿ ತಮ್ಮ ಸಿನಿಮಾಗಳನ್ನು ವಿಶ್ವಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಕನಸಿದೆ. ಅದು ವಾಸ್ತವ, ಜೊತೆಗೆ ಸಹಜ ಕೂಡ. ಯಾಕಂದರೆ ಪೈಪೋಟಿಯ ರಣರಂಗವಿದು. ಆದರೆ ಇಲ್ಲಿ ಒಬ್ಬ ನಟ ಮಾತ್ರ ತಮ್ಮ ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾವಾಗೋದಕ್ಕೂ ಮೊದಲು ನಮ್ಮ ಸಿನಿಮಾವಾಗಬೇಕು, ನಮ್ಮ ಭಾಷೆಯ ಸಿನಿಮಾವಾಗಬೇಕು, ನಮ್ಮ ಸೊಗಡಿನ ಸತ್ವ ಅದರಲ್ಲಿರಬೇಕು, ಪ್ರತಿಯೊಬ್ಬರೂ ಇಷ್ಟಪಡುವಂತಹ ಕೌಟುಂಬಿಕ ಅಂಶಗಳು, ಪ್ರತಿಯೊಬ್ಬರನ್ನು ಸೆಳೆಯುವಂತಹ ಚುಂಬಕ ಶಕ್ತಿಯಂತಹ ಗುಣಗಳು ಆ ಸಿನಿಮಾಗೆ ಇರಬೇಕು. ಆಗ ಮಾತ್ರ ಸಿನಿಮಾ ಯಶಸ್ವಿಯಾಗುತ್ತೆ ಅಂತಿದ್ದಾರೆ ಅವರೇ chalenjingstar Darshan. Salaar cinema ಬರ್ತಾ ಇದೆ, ಹೀಗಿದ್ದು ನೀವು katira ಸಿನಿಮಾವನ್ನು ರಿಲೀಸ್ ಮಾಡ್ತಿದ್ದೀರಿ. ಬಿಡುಗಡೆ ಮಾಡ್ತಾ ಇರುವಂತಹ ಸಿನಿಮಾದ ಬಗ್ಗೆ ಹೈಪೇನೋ ಇದೆ, ಆದರೆ ಸಲಾರ್, ಡಂಕಿ ಅಂತ ಸಿನಿಮಾಗಳ ಮುಂದೆ katira ನಿಜಕ್ಕೂ ನಿಲ್ಲುತ್ತಾ? ಈ ಪ್ರಶ್ನೆಯನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೇಳಿದಾಗಲೂ ಕೂಡ ದರ್ಶನ್ ಅವರು ಹೇಳಿದ್ದು ಒಂದೇ ಮಾತು, ಇದು ನಮ್ಮ ಜಾಗ, ಇದು ನಮ್ಮ ಸಿನಿಮಾ, ನಮ್ಮ ಜಾಗ, ನಮ್ಮ ಸಿನಿಮಾವನ್ನು ನಮ್ಮ ಕನ್ನಡಿಗರು ನೋಡ್ತಾರೆ, ನಮ್ಮ ಕನ್ನಡಿಗರು ಗೌರವಿಸ್ತಾರೆ, ಅಭಿಮಾನಿಸ್ತಾರೆ. ಆ ಒಂದು ಕಾರಣಕ್ಕೆ ಮಾತ್ರ ನಾವು ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇರೋದು. ಯಾರಿಗೋ ಹೆದರಿಕೊಂಡು ನಾವ್ಯಾಕಿರಬೇಕು? ನಮ್ಮ ಸಿನಿಮಾಗಳು ಬರ್ತಿದ್ದಾವೆ ಅಂದರೆ ಬೇರೆಯವರು ಅದ್ರ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಬೇರೆಯವರ ಸಿನಿಮಾಗಳು ಬರ್ತಿದ್ದಾವೆ ಅಂತ ನಾವು ಯೋಚನೆ ಮಾಡಬಾರ್ದು ಅನ್ನೋ ಮಾತನ್ನು chalenjingstar Darshan ಅವರು ಹೇಳಿದ್ದಾರೆ. ಇಲ್ಲಿ ಇನ್ನೂ ಒಂದು ವಿಚಾರವನ್ನು ಹೇಳಬೇಕು. ಕನ್ನಡದ ಹಲವು ನಾಯಕ ನಟರು ಇಲ್ಲಿಗಾಗಲೇ kannada, ತೆಲುಗು, ತಮಿಳು, ಹಿಂದಿ ಎಲ್ಲ ಭಾಷೆಗಳಲ್ಲೂ ಮಾಡ್ತಾ ಇದ್ದಾರೆ. ಎಲ್ಲ ಭಾಷೆಗಳಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಯಶ್ ಅವರಂತೂ ನ್ಯಾಷನಲ್ ಸ್ಟಾರ್ ಪಟ್ಟವನ್ನು ಸ್ವೀಕರಿಸ್ಬಿಟ್ಟಿದ್ದಾರೆ. ಆದರೆ ಈ ಒಂದು ವಿಚಾರದಲ್ಲಿ ದರ್ಶನ್ ಅವರನ್ನು ಕೇಳಲಾಯಿತು. ಜಗಪತಿ ಬಾಬು ಅವರು ತೆಲುಗಿನ ಪ್ರಸಿದ್ಧ ನಟ, ಅವರೇ ದರ್ಶನ್ ಅವರಿಗೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ರಂತೆ, ನೀವ್ಯಾಕೆ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಹೆಚ್ಚಾಗಿ ಮಾಡ್ತಾ ಇಲ್ಲ? ನೀವು ತೆಲುಗಿಗೆ ಬರಬಹುದು, ತಮಿಳಿಗೆ ಹೋಗಬಹುದು, ಎಲ್ಲಿಗೆ ಹೋದರೂ ನಿಮ್ಮದೇ ಆದಂತಹ ಅಭಿಮಾನಿ ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಬಹುದಲ್ಲ? ಈ ಪ್ರಶ್ನೆಗೆ ಡಿ ಬಾಸ್ ಹೇಳಿದ್ದೇನು ಗೊತ್ತಾ? ನೋಡಿ ಸರ್, ನಮ್ಮ ಭಾಷೆಯ ಸಿನಿಮಾ ಎಷ್ಟು ನಮಗೆ ಮುಖ್ಯನೋ ನಮ್ಮ ಅಭಿಮಾನಿಗಳು, ನನ್ನ ಸೆಲೆಬ್ರಿಟೀಸ್ ನನಗೆ ಅಷ್ಟೇ ಮುಖ್ಯ.
ನನ್ನನ್ನು ಅವರು ಯಾವತ್ತಿಗೂ ರಾಜನ ಥರ ನೋಡ್ತಾರೆ, ನನ್ನನ್ನು ದೇವರು ಅಂತ ಪೂಜಿಸ್ತಾರೆ ಮತ್ತು ಅಭಿಮಾನಿಸ್ತಾರೆ, ಗೌರವಿಸ್ತಾರೆ. ಹೀಗಿರಬೇಕಾದ್ರೆ ನಾನು ಯಾಕೆ ಬೇರೆ ಕಡೆ ಹೋಗಲಿ? ನಾನು ಅಲ್ಲಿಗೆ ಬಂದು ಅವ್ರು ಹೇಳೋ ಥರ ನಡ್ಕೊಂಡು, ಅವ್ರಿಗೆ ಇಷ್ಟ ಆಗೋ ಥರ ನನ್ನನ್ನು ನಾನು ಬದಲಾಯಿಸ್ಕೊಂಡು, ನನ್ನ ಕ್ಯಾರೆಕ್ಟರನ್ನೇ ನಾನು ಬದಲಾಯಿಸ್ಕೊಳ್ಳೋದಕ್ಕೆ ನನಗೆ ಖಂಡಿತವಾಗಿಯೂ ಇಷ್ಟ ಇಲ್ಲ. ನನ್ನ ಜನ ನನ್ನನ್ನು ಆ ಮಟ್ಟದಲ್ಲಿ ಇಟ್ಟಿದ್ದಾರೆ. ಆ ಮಟ್ಟದಲ್ಲಿ ನನ್ನನ್ನು ಇಟ್ಟು ಇವತ್ತಿಗೂ ಆ ಒಂದು ಹಂತದ ಯಶಸ್ಸನ್ನು, ಕೀರ್ತಿಯನ್ನು, ಹೆಸರನ್ನು ಎಲ್ಲವನ್ನೂ ಕೊಟ್ಟಿದ್ದಾರೆ. ನನ್ನ ಜನ ಕೊಟ್ಟಿರುವಂತಹ ಈ ಹೆಸರನ್ನು ನಾನು ಹೊರಗಡೆ ಬೇರೆಯದೇ ರೀತಿಯಲ್ಲಿ ಬಳಸ್ಕೊಳ್ಳೋದಕ್ಕೆ ಇಷ್ಟವಾಗೋದಿಲ್ಲ. ಜೊತೆಗೆ ನನ್ನ ಅಭಿಮಾನಿಗಳಿಗೆ ಏನಿಷ್ಟವೋ ಅದನ್ನು ಮಾತ್ರ ನಾನು ಮಾಡ್ತೀನಿ. ಬೇರೆ ಯಾವುದರ ಬಗ್ಗೆನೂ ನನಗೆ ಆಲೋಚನೆ ಇಲ್ಲ ಮತ್ತು ಅದು ಇಷ್ಟನೂ ಆಗೋದಿಲ್ಲ. ನಾನು ಯಾವತ್ತಿಗೂ kannadaದ ನಟ, kannadaದ ಸಿನಿಮಾಗಳನ್ನೇ ಮಾಡ್ತೀನಿ. ನನ್ನ ಸಿನಿಮಾಗಳು ಮುಂದಿನ ದಿನಗಳಲ್ಲಿ ಬೇರೆಯವರು ಮಾಡಿದರೆ ಮಾಡಿಕೊಳ್ಳಿ, ಆದರೆ ನಾನೇ ಅಲ್ಲಿಗೆ ಹೋಗಿ ಅಲ್ಲಿನ ಸಿನಿಮಾಗಳಲ್ಲಿ ನಟಿಸೋದು ಸದ್ಯಕ್ಕೆ ದೂರವಾದ ಮಾತು. ನೋಡೋಣ ಅನ್ನೋ ಮಾತನ್ನು ಯಾರಿಗೂ ನೋವಾಗದಂತೆ, ಸ್ವತಃ ಜಗಪತಿ ಬಾಬು ಅವ್ರಿಗೂ ಕೂಡ ಮನಸ್ಸಿಗೆ ಬೇಸರವಾಗದಂತೆ ದರ್ಶನ್ ಅವರು ಹೇಳಿದ್ದಾರೆ. chalenjingstar ಅವರ ಗುಣ ಅಂದರೆ ಅದೇ, ಇದ್ದದ್ದನ್ನು ಇದ್ದ ಹಾಗೆ ಹೇಳೋದು. ಅದಕ್ಕೆ ಅವರು ವಿವಾದಗಳಿಗೂ ಒಳಗಾಗ್ತಾರೆ. ಯಾಕಂದರೆ ನೇರವಾಗಿ ಹೇಳಬೇಕಾದ್ರೆ ಕೆಲವೊಮ್ಮೆ ಮಾತುಗಳು ಹರಿತವಾಗಿ ಬರ್ತವೆ, ಅದನ್ನು ಸಹಿಸುವಂತಹ ಮಂದಿ ಬಹಳ ಕಡಿಮೆ. ಆದರೆ ಅವರನ್ನು ಹತ್ತಿರದಿಂದ ಬಲ್ಲವರು, ದರ್ಶನ್ ಅವರನ್ನು ಅಭಿಮಾನಿಸುವಂತಹ ಅಭಿಮಾನಿಗಳು ಮಾತ್ರ ಅವರೊಳಗಿನ ಆ ಮನಸ್ಸನ್ನು ಇಷ್ಟಪಡ್ತಾರೆ, ದರ್ಶನ್ ಅವರ ಮಾತುಗಳನ್ನು ಕೂಡ ಇಷ್ಟಪಡ್ತಾರೆ. ಸ್ನೇಹಿತರೆ, ನಿಮಗೆ ಈ ವಿಚಾರದಲ್ಲಿ ಏನನ್ನಿಸ್ತು? ದರ್ಶನ್ ಅವರು ಹೇಳಿರುವಂತೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಿಂದ ಬೀಳಬಾರ್ದು, ಜೊತೆಗೆ ನಮ್ಮನ್ನೇ ನಾವು ಗುರುತಿಸಿಕೊಳ್ಳುವಂತೆ ಮಾಡುವಂತಹ ಸಿನಿಮಾಗಳನ್ನು ತೆಗಿಬೇಕು ಅನ್ನೋದು ಅವರ ನಿಲುವು, ನಿರ್ಧಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯವೇನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಬಹುದು. ಧನ್ಯವಾದಗಳು.